I don't wanna slow it down. I just wanna speed, speed it up. Speed it up.
ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಪೂಜೆ ಮಾಡಿದ್ದೆ ಸ್ವಲ್ಪ, ಅದನ್ನು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಜೊತೆಗೆ ಇಂಥ ವಿಶೇಷ ದಿನಗಳಲ್ಲಿ ಉಪವಾಸ ಮಾಡುವವರಿಗೆ ಅನುಕೂಲವಾಗುವಂಥ ಒಂದು ರೆಸಿಪಿನೂ ಕೂಡ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ನಾನು ಮೊದಲಿಗೆ ಕೃಷ್ಣ ಜನ್ಮಾಷ್ಟಮಿ ದಿನ ಬೆಳಗ್ಗೆಯಿಂದ ಉಪವಾಸ ಇದ್ದು ಬೆಳಗ್ಗೆ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡಿದ್ದೆ. ಅದಾದ ನಂತರ ನೈಟು ನಾನು 12 ಗಂಟೆ ಆದಮೇಲೆ ಕೃಷ್ಣನ ವಿಗ್ರಹ ತಗೊಂಡು ಈ ಥರ ಪಂಚಾಭಿಷೇಕ ಮಾಡಿಕೊಂಡೆ. ಪಂಚಾಭಿಷೇಕಗೆ ನಾನು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಕ್ಕೊಂಡು ಒಟ್ಟಿಗೆ ನಾನು ಅಭಿಷೇಕ ಮಾಡಿಕೊಂಡೆ. ಒಬ್ಬೊಬ್ಬರು ಒಂದೊಂದನ್ನು ಹಾಕ್ಕೊಂಡು ಮಾಡ್ತಾರೆ. ನಾನೀಗಲ್ಲಿ ಒಟ್ಟಿಗೆ ಮಾಡಿದೆ. ಅದನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ ದೇವ್ರು ತೊಳೆದಿದ್ದು ಅಂತೇಳಿ, ಪಂಚಾಮೃತನ ಪ್ರಸಾದಕ್ಕೆ ಸ್ವೀಕರಿಸೋಣ ಅಂತೇಳಿ. ಅದಾದ ನಂತರ ನಾನಿಲ್ಲಿ ಸಿಂಪಲ್ಲಾಗಿ ಡೆಕೋರೇಟ್ ಎಲ್ಲ ಸ್ವಲ್ಪ ಮಾಡಿಕೊಂಡೆ. ನವಿಲುಗರಿನೂ ಕೂಡ ಮನೇಲಿತ್ತು, ಹಾಗಾಗಿ ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಡಿಸೈನ್ ಮಾಡಿಕೊಂಡು ಕೃಷ್ಣಗೆ ಸ್ವಲ್ಪ ಅಲಂಕಾರ ಎಲ್ಲ ಮಾಡಿ, ವಿಗ್ರಹ ಬಟ್ಟೆನೂ ಇತ್ತು ಅದನ್ನು ಎಲ್ಲ ಹಾಕಿ, ಹಾಗೆ ಸ್ವಲ್ಪ ಪ್ರಸಾದಗಳನ್ನು ಕೂಡ ಜೋಡಿಸಿಟ್ಕೊಂಡಿದ್ದೀನಿ. ಹಣ್ಣುಗಳಿತ್ತು, ಹಣ್ಣುಗಳಿಟ್ಟು ಮತ್ತು ಡ್ರೈ ಫ್ರೂಟ್ಸ್ ಉಂಡೆನೂ ಕೂಡ ಮಾಡ್ಕೊಂಡಿದ್ದೀನಿ. ಮೊಸರು ಸಕ್ಕರೆನೂ ಕೂಡ ಇಟ್ಟಿದ್ದೀನಿ. ಪೇಪರ್ ಅವಲಕ್ಕಿಲಿ ನಾನು ಒಂದು ಒಗ್ಗರಣೆ ಮಾಡ್ಕೊಂಡಿದ್ದೆ, ಅದನ್ನು ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ಲ ಅದಕ್ಕೆ, ಹಾಗಾಗಿ ಅದನ್ನು ಪ್ರಸಾದಕ್ಕೆ ಇಟ್ಟೆ. ಅದಾದ ನಂತರ ನಾನು ಇಲ್ಲೆಲ್ಲ ತುಳಸಿ ಹಾರನೂ ಮಾಡ್ಕೊಂಡಿದ್ದೆ ಚಿಕ್ಕದಾಗಿ, ಅದನ್ನು ಕೂಡ ಹಾಕಿ ಕೃಷ್ಣನಿಗೆಲ್ಲ ಅಲಂಕಾರ ಮಾಡಿಕೊಂಡೆ. ಅಲಂಕಾರ ಮಾಡಿಕೊಂಡು ಪೂಜೆ ಮಾಡೋಣ, ಮಂಗಳಾರತಿ ಮಾಡೋಣ ಅಂತೇಳಿ ತುಪ್ಪ ದೀಪದಲ್ಲಿ ನಾನಿಲ್ಲಿ ಮಂಗಳಾರತಿ ಮಾಡಿರೋದು. ಹಾಗೆ ಮತ್ತು ಅಕ್ಕಪಕ್ಕದಲ್ಲಿ ನೋಡ್ತಾ ಇದ್ದೀರಾ, ನಾನು ಕೃಷ್ಣನ ಪಾದನೂ ಕೂಡ ಒಂದು ಮೂರು ಬಿಟ್ಟಿದ್ದೆ ಅದೇ ರಂಗೋಲಿಲಿ. ಹಾಗೆಯೇ ಕೊನೆಯದಾಗಿ ಮಂಗಳಾರತಿ ಎಲ್ಲ ಮುಗಿಸಿ ಜನ್ಮಾಷ್ಟಮಿನ ಮುಗಿಸ್ದೆ. ಇಂತಹ ವಿಶೇಷವಾದ ದಿನಗಳಲ್ಲಿ ಉಪವಾಸ ಮಾಡುವವರಿಗೆ ಅನುಕೂಲವಾಗುವಂತಹ ಡಿಶ್ನ ಇವತ್ತು ಸಾಬುದಾನ ಯೂಸ್ ಮಾಡಿಕೊಂಡು ನಾನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಸಾಬುದಾನನ ತೊಗೊಂಡಿದ್ದೀನಿ, ಅಥವಾ ಸೀಮೆ ಅಕ್ಕಿನ ತೊಗೊಂಡಿದ್ದೀನಿ. ತೊಗೊಂಡು ನೀಟಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಫಸ್ಟ್ ನಾನು ಮೊದಲು ಒಂದು ಸಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಅದರಲ್ಲಿ ಧೂಳು ಥರ ಏನಾದರೂ ಇದ್ದರೆ ಹೋಗಲಿ ಅಂತೇಳಿ ಒಂದು ಸಲ ಅದನ್ನು ತೊಳೆದು ನೀರನ್ನ ಆಚೆಗೆ ಹಾಕ್ಬಿಡಿ. ಅದಾದ ನಂತರ ಮತ್ತೆ ಇನ್ನೊಂದು ಸಲ ಇನ್ನೊಂದು ನೀರು ಹಾಕ್ಕೊಂಡು ಇನ್ನೊಂದು ಸಲ ಒಂದೆರಡು ಸೆಕೆಂಡ್ ಹಾಗೆ ಬಿಟ್ಟು ಅದನ್ನು ಅಷ್ಟೇ ನೀರನ್ನೆಲ್ಲ ಸೋಸ್ಕೊಬಿಡ್ಬೇಕು. ಅಲ್ಲಿ ತುಂಬ ಡ್ರೈ ಮಾಡ್ಕೊಳ್ಳೋಕ್ಕೇನು ಹೋಗ್ಬೇಡಿ, ಸ್ವಲ್ಪ ಮೀಡಿಯಮಾಗಿ ನೀರನ್ನ ಒಂಚೂರು ಇದ್ರೂ ಪರವಾಗಿಲ್ಲ, ಅದನ್ನ ಸೋಸ್ಬಿಟ್ಟು ನೀರನ್ನ ಹಾಗೆ ಮುಚ್ಚಿಡಬೇಕು ಒಂದು 2-3 ಅವರ್ಸು. ಮಧ್ಯದಲ್ಲಿ ಒಂದು ಅರ್ಧ ಗಂಟೆಗೆ ಒಂದು ಸಲ ಮೇಲೆ ಕೆಳಗೆ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈ ಆಗಿದ್ದರೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಅರಳಿರುತ್ತೆ. ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ನಂತರ ನಾನಿಲ್ಲಿ ಇನ್ನೊಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು 1/4 kg ಕಡಲೆ ಬೀಜನ ತೊಗೊಂಡು ಹುರ್ಕೋತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗಿಬೇಕು, ಹಾಗಾಗಿ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ಇದನ್ನ ಹಾರಕ್ಕೆ ಬಿಟ್ಟು ಪಕ್ಕದ ಇನ್ನೊಂದು ಪಾತ್ರೆಗೆ ಅಥವಾ ಅದೇ ಪಾತ್ರೆಗೆ ಒಗ್ಗರಣೆ ಹಾಕ್ಕೊಳ್ಳಿ. ಒಂದು ಸಿಂಪಲಾಗಿ ಒಗ್ಗರಣೆ ಹಾಕ್ಕೋಬೇಕು. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಅಥವಾ ಹಾಕ್ಕೊಳ್ಳೋದಿದ್ರೆ ತುಪ್ಪನೂ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಇನ್ನೂ 1/4 ಚಮಚ ಹಾಕ್ಕೊಂಡ್ರು ಏನೂ ಇದಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಜೀರಿಗೆ ಹಾಕ್ಕೊಂಡು ನಾನು ಮೆಣಸಿನ್ಕಾಯಿನೂ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಎಣ್ಣೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಕಡಲೆಕಾಯ್ದು ಬೀಜ ಹುರಿದಿಟ್ಟಿದ್ವಲ್ಲ, ಅದನ್ನು ಸಿಪ್ಪೆ ಬಿಡಿಸಿ ಅದನ್ನ ಸ್ವಲ್ಪ ಪೌಡ್ರ್ ಥರ ರುಬ್ಕೋಬೇಕು. ಆ ಸಿಪ್ಪೆ ಒಂದೊಂದು ಇದ್ದರೆ ಏನಾಗಲ್ಲ. ಅದನ್ನು ಕಡಲೆ ಪೌಡ್ರ್ ಮಾಡಿ ಒಂದು ಪಕ್ಕಕ್ಕೆ ಇಟ್ಕೊಳ್ಳಿ. ಪಕ್ಕಕ್ಕೆ ಇಟ್ಕೊಂಡು ಇಲ್ಲಿ ನಾವು ನೆನೆಯೋಕೆ ಇಟ್ಟಿದ್ವಲ್ಲ ಸಾಬುದಾನ ನೋಡಿ ತುಂಬ ಚೆನ್ನಾಗಿ ನೆಂತಿದೆ. ಅದರ ಜೊತೆಗೆ ಕಡಲೆ ಬೀಜದ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಒಗ್ಗರಣೆ ಹಾಕಿಟ್ಟಿದ್ವಲ್ಲ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ನೋಡಿ ಒಗ್ಗರಣೆ ಮಾಡಿಟ್ಟಿದ್ನಲ್ಲ ನೋಡಿ, ಮೆಣಸಿನ್ಕಾಯಿ ರೀತಿ ಹುರ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಸೇರಿಸ್ಕೊಂಡು ತಿಂತಾ ಇದ್ದಾಗ ಮೆಣಸಿನ್ಕಾಯಿನ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಕಲಸಿಟ್ಕೊಂಡಿದ್ವಲ್ಲ ಮಿಕ್ಸ್ ಮಾಡಿ ಅದನ್ನೆಲ್ಲ ಈಗ ಹೈ ಫ್ಲೇಮ್ನ ಇಟ್ಕೊಂಡು ಚೆನ್ನಾಗಿ ಒಂದು 2 ಸೆಕೆಂಡು ಮೇಲೆ ಕೆಳಗೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಹೊಗೆ ಬಿಸಿ ಬಿಸಿ ಸುಡ್ತಾ ಇರುತ್ತೆ, ಆ ಥರ ಬರೋ ಹಾಗೆ ಹೈ ಫ್ಲೇಮಲ್ಲಿ ಒಂದು 2 ಸೆಕೆಂಡ್ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿದ ತಕ್ಷಣ ಒಂದು 5 ನಿಮಿಷ ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ, ಒಂದು 5 ನಿಮಿಷ ಸ್ಲೋ ಫ್ಲೇಮಲ್ಲಿಟ್ಟು. ಅದು ಒಂದು ಸೈಡಲ್ಲಿ ಅದು ಆಗ್ತಾಯಿರುತ್ತೆ ಸ್ಲೋ ಫ್ಲೇಮಲ್ಲಿ. ಅದಾದ ನಂತರ ನಾವಿಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಕಡಲೆ ಬೀಜದ ಪೌಡ್ರ್ ಸ್ವಲ್ಪ ಇಟ್ಕೊಂಡಿದ್ದೆ ನಾನು. ಆ ಕಡಲೆ ಬೀಜದ ಪೌಡ್ರಿಗೆ ಒಂದು ಸ್ವಲ್ಪ ಜೀರಿಗೆ, ಒಂದೆರಡು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಮತ್ತು ಮೊಸರು ಹಾಕ್ಕೊಂಡು ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಆ ಸಾಬುದಾನ ಜೊತೆ ಚಟ್ನಿನ ನೆಂಚ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿಯಾಗಿ ನಾನು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ನಾನಲ್ಲಿ ಪ್ಲೇಟ್ ಮುಚ್ಚಿಟ್ಟಿದ್ನಲ್ಲ ಅದನ್ನು ಇನ್ನೊಂದು ಸಲ ಮೇಲೆ ಕೆಳಗೆ ಮಿಕ್ಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ನೀವು ಈ ರೀತಿಯಾಗಿ ಮಾಡಿ ನೋಡಿ ಒಂದು ಸಲ. ನಾನು ಇದು ಸಾಬುದಾನ ರೆಡಿಯಾಗಿದೆ, ತಟ್ಟೆಗೆ ಬಡಿಸಿದ್ದೀನಿ. ಮತ್ತು ಆ ಸಾಬುದಾನದಲ್ಲಿ ಸ್ವಲ್ಪ ಖೀರ್ ಥರನೂ ಮಾಡಿದ್ದೆ, ಅದಕ್ಕೂ ಒಂದು ಸ್ಪೂನ್ ತುಪ್ಪ ಹಾಕಿ ನಾನು ಇಟ್ಕೊಂಡಿದ್ದೀನಿ. ಪೈನಾಪಲ್ಲು ಕೂಡ ಇತ್ತು, ಅದನ್ನು ಕಟ್ ಮಾಡಿಕೊಂಡು ಚಟ್ನಿನೂ ಹಾಕ್ಕೊಂಡು ನಾನು ಉಪವಾಸದ ದಿನ ತಿಂದೆ. ನೀವು ಒಮ್ಮೆ ಈ ರೀತಿ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಡಿಶ್ನ ಉಪವಾಸ ಮಾಡೋರೆಲ್ಲ ತಿನ್ನಬೇಕು ಅಂತೇನಿಲ್ಲ. ಕೆಲವರು ನೀರು ಕುಡ್ಕೊಂಡು ಉಪವಾಸ ಮಾಡ್ತಾರೆ, ಒಬ್ಬರು ಹಣ್ಣುಗಳನ್ನ ತಿಂದ್ಕೊಂಡು ಉಪವಾಸ ಮಾಡ್ತಾರೆ. ಹಸಿನ ತಡೆಯೋಕ್ಕಾಗದೇ ಇರುವಂಥವರು ಈ ಥರ ಮಾಡ್ಕೊಂಡು ತಿನ್ನಿ ಅನ್ನೋದಕ್ಕೋಸ್ಕರ ಈ ಸಿಂಪಲ್ಲಾಗಿರೋ ರೆಸಿಪಿನ ನಾನು ಮಾಡಿ ತೋರಿಸಿದ್ದು. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಬೇಕಿದ್ದರೆ ಮಾಡಿಕೊಂಡು ಟ್ರೈ ಮಾಡಿ. ತುಂಬ ಸಾಫ್ಟಾಗಿ, ತುಂಬ ಈಸಿಯಾಗಿ ತುಂಬ ಸ್ವಲ್ಪ ತಿಂದ್ರೇ ಸಾಕು, ತುಂಬ ಹೊಟ್ಟೆ ತುಂಬಿಡುತ್ತೆ. ಅದಾದ ನಂತರ ನಾನಿಲ್ಲಿ ನಮ್ಮ ಮನೇಲಿ ಇಲ್ಲಿ ಆಟ ಆಡ್ತಾಯಿದ್ಲು ನನ್ನ ಮಗಳ ಜೊತೆ. ಅದನ್ನು ಸ್ವಲ್ಪ ಹಾಗೆ ವೀಡಿಯೋ ಮಾಡಿ, ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ಲು ಅಂತೇಳಿ ಅವಳ ಪೆನ್ ಜೊತೆ ಆಟ ಆಡಿಸ್ತಾಯಿದ್ಲು. ಮತ್ತು ಅದು ಕೊಡಲಿಲ್ಲ ಅಂತ ಅದಕ್ಕೆ ಎಷ್ಟು ಕೋಪ ಬಂತು ಅನ್ನೋದನ್ನು ನೋಡ್ಬೋದು ಇಲ್ಲಿ. ಚೆನ್ನಾಗಿ ಆಟ ಆಡಿಸ್ತಾ ಇದ್ಲಲ್ಲ ಅಂಥೇಳಿ ಹಾಗೆ ವೀಡಿಯೋ ಮಾಡಿಕೊಂಡೆ ಸ್ವಲ್ಪ. ಅದಾದ ನಂತರ ನಾನಿಲ್ಲಿ ನಾನು ಫಸ್ಟ್ ಟೈಮ್ ಬೇಬಿ ಕುಚ್ಚು ಹಾಕಿದ್ದಿದ್ದು ತುಂಬ ಇಷ್ಟ ಆಯಿತು ನನಗೆ. ನಾನು ಮಾಡಿರೋದು ಅಂತ ಖುಷಿನೂ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಅದನ್ನು ವೀಡಿಯೋ ಮಾಡಿಕೊಂಡೆ. ಮತ್ತು ಪಿಂಕ್ ಮತ್ತು ಪ್ಯಾರೆಟ್ ಗ್ರೀನ್ ಕಾಂಬಿನೇಷನಿಂದನೋ ಏನೋ ತುಂಬಾ ಚೆನ್ನಾಗೂ ಅನ್ನಿಸ್ತು. ನನಗೆ ಗೊತ್ತಿರೋ ಹಾಗೆ ಮಾಡಿದೆ, ಎಲ್ಲ ಚೆನ್ನಾಗಿದೆ ಅಂತಲೂ ಹೇಳಿದ್ರು. ಅದಾದ ನಂತರ ಟೀ ಕುಡಿಯೋಣ ಅಂತೇಳಿ ಟೀ ಕೂಡ ಮಾಡ್ಕೊಂಡ್ವಿ. ಅದ್ರ ಜೊತೆ ಸ್ವಲ್ಪ ಪಾಪ್ಕಾರ್ನ್ ತಿನ್ನೋಣ ಅಂತೇಳಿ ಪಾಪ್ಕಾರ್ನ್ ಮಾಡಿಕೊಂಡು ಜೊತೆ ಬಿಸ್ಕೆಟ್ ಮತ್ತು ಟೀನ ಕುಡಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.